ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ 9, ಇದರಲ್ಲಿ MS ವರ್ಡ್ದಲ್ಲಿ ಪೇಜ್ಗೆ ಯಾವ ರೀತಿ ಕನ್ನಡದಲ್ಲಿ ವಾಟರ್ ಮಾರ್ಕನ್ನು ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ ಕ್ಲಾಸು ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ 10. ಇದರಲ್ಲಿ ನಾನು MS ವರ್ಡ್ದಲ್ಲಿ ಕನ್ನಡ ಭಾಷೆಯಲ್ಲಿ ಯಾವ ರೀತಿಯಾಗಿ ಗ್ರೀಟಿಂಗ್ ಕಾರ್ಡ್ಗಳನ್ನು ರೆಡಿ ಮಾಡೋದು, ಒಂದು ಗ್ರೀಟಿಂಗ್ ಕಾರ್ಡನ್ನು ನಾನು ರೆಡಿ ಮಾಡಿ ಇವತ್ತಿನ ಕ್ಲಾಸ್ದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಈಗ ನಾನು MS ವರ್ಡನ್ನು ಓಪನ್ ಮಾಡ್ಕೋತೀನಿ. ಓಕೆ, ಇಲ್ಲಿ MS ವರ್ಡನ್ನು ಓಪನ್ ಮಾಡಿದ ನಂತರ ಇಲ್ಲಿ ಬ್ಲ್ಯಾಂಕ್ ಡಾಕ್ಯುಮೆಂಟ್, ಇಲ್ಲಿ ಬ್ಲ್ಯಾಂಕ್ ಡಾಕ್ಯುಮೆಂಟ್ ತಗೊಂಡ ನಂತರ ಇಲ್ಲಿ ಲೇಔಟ್ದಲ್ಲಿ ಬಂದು ನಾವು ಏನು ಮಾಡೋಣ ಅಂದರೆ ಇಲ್ಲಿ ಪೇಜ್ ಸೆಟಪ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಪೇಜ್ ಸೆಟಪ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಪೇಪರ್ ಸೈಜನ್ನು, ಓಕೆ, ಪೇಪರ್ ಸೈಜನ್ನು ತಗೊಳ್ತೀನಿ. ಸೊ ಇಲ್ಲಿ ಯಾವ ಪೇಪರ್ ಸೈಜ್ ತಗೊಳ್ತೀನಪ್ಪ ಅಂದ್ರೆ ನಾನು ಇಲ್ಲಿ ಓಕೆ ಎನ್ವಲಪ್ ತಗೊಳ್ತೀನಿ. ಓಕೆ, ಎನ್ವಲಪ್ 10 ಅಂತೇಳಿದೆ. ಸೊ ಅದನ್ನು ಇಲ್ಲಿ ಪೇಜ್ ತಗೊಳ್ತೀನಿ. ಸೊ ಇಲ್ಲಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ನಂತರ ಇಲ್ಲಿ ಓರಿಯೆಂಟೇಷನ್ ಚೇಂಜ್ ಮಾಡ್ಕೊತೀನಿ, ಲೇಔಟ್. ಓಕೆ, ಸೊ ಈ ಪ್ರಕಾರ ನಾವು ಒಂದು ಪೇಜನ್ನು ಸೆಟ್ ಮಾಡ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಾವು ಇವಾಗ ಕಲರನ್ನು ಮಾಡೋಣ. ಓಕೆ, ಇಲ್ಲಿ ಡಿಸೈನ್ದಲ್ಲಿ ಬಂದು ಸೊ ಇಲ್ಲಿ ಪೇಜ್ ಕಲರ್ ಮತ್ತು ಇಲ್ಲಿ ಫಿಲ್ ಎಫೆಕ್ಟ್ದಲ್ಲಿ ಹೋಗಿ ಇಲ್ಲಿ ಗ್ರೇಡಿಯಂಟ್, ಇಲ್ಲಿ 2 ಕಲರ್ಸ್. ಓಕೆ, ಇವಾಗ ನಾನು 2 ಕಲರ್ಸನ್ನು ತಗೊಳ್ತೀನಿ. ಓಕೆ, ಇಲ್ಲಿ ಕಲರ್ 1ದಲ್ಲಿ ಒಂದು ಕಲರ್ ತಗೊಳ್ತೀನಿ, ನೆಕ್ಸ್ಟ್ ಒಂದು ಕಲರ ತಗೊಳ್ತೀನಿ. ಓಕೆ, ಸೊ ಇವಾಗ ಇದನ್ನು ವರ್ಟಿಕಲ್ ಒಂದು ಸೈಡಿಂಗ್ ಸ್ಟೈಲ್ಸ ವರ್ಟಿಕಲ್ ಆಗಿ ತಗೊಳ್ತೀನಿ ಮತ್ತು ಇಲ್ಲಿ ಓಕೆ ಕೊಡ್ತೀನಿ. ಓಕೆ, ಸೊ ಯಾವಾಗ ನಮ್ಮದು ಒಂದು ಪೇಜ್ಗೆ ಕಲರ್ ರೆಡಿಯಾಗಿದೆ. ಇವಾಗ ನಾನು ಇನ್ಸರ್ಟ್ದಲ್ಲಿ ಹೋಗಿ ಪಿಕ್ಚರನ್ನು ತಗೊಳ್ತೀನಿ. ಓಕೆ, ಸೊ ಇವಾಗ ಪಿಕ್ಚರ್, ಸೊ ಇಲ್ಲಿ ಪಿಕ್ಚರ್ದಲ್ಲಿ ನಾನಿಲ್ಲಿ ಪಿಕ್ಚರನ್ನು ತಗೊಳ್ತೀನಿ. ಓಕೆ, ಇಲ್ಲಿ ಸೊ ಫ್ಲವರ್ ಇಮೇಜನ್ನು ತಗೊಂಡಿದ್ದೀನಿ. ಸೊ ಇವಾಗ ಏನು ಮಾಡ್ತೀನಪ್ಪ ಅಂದರೆ ಇದಕ್ಕೆ ಪೊಸಿಷನ್ ಕೊಡಬೇಕು. ಫಸ್ಟ್ ಇದಕ್ಕೆ ಪೊಸಿಷನನ್ನು ಕೊಡಬೇಕಾಗ್ತದೆ. ಪೊಸಿಷನ್ ಕೊಟ್ಟ ನಂತರ ನಾವಿಲ್ಲಿ ಏನು ಮಾಡಬೇಕಂದ್ರೆ ರಿಮೂವ್ ಬ್ಯಾಕ್ಗ್ರೌಂಡ್ ಮಾಡ್ಕೋಬೇಕು. ಓಕೆ, ರಿಮೂವ್ ಬ್ಯಾಕ್ಗ್ರೌಂಡ್ ಮಾಡಬೇಕಾಗ್ತದೆ. ಸೊ ಇಲ್ಲಿ mark areas to keep plus symbol ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಎಲ್ಲನೂ ನಾವು ಇಲ್ಲಿ ರಿಮೂವ್ ಮಾಡಬೇಕು, ಪಿಂಕ್ ಕಲರ್ ರಿಮೂವ್ ಮಾಡ್ಕೋಬೇಕು. ಸೊ ಇದರ ನಂತರ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಇಲ್ಲಿ keep changes. Okay, keep changes ಆದ ನಂತರ ಇಲ್ಲಿ ಏನಾಗಿದೆ, ಎಲ್ಲನೂ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿದೆ. ಇಲ್ಲಿ ಕ್ರಾಪ್ದಲ್ಲಿ ಬಂದು ಕ್ರಾಪ್, ಓಕೆ, ಸ್ವಲ್ಪ ಕ್ರಾಪ್ ಮಾಡೋಣ. ಓಕೆ, ಕ್ರಾಪ್ ಆದ ನಂತರ ಪುನಃ ಕ್ರಾಪ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಇವಾಗ ನಾನು ಇಲ್ಲಿ ಸೆಟ್ ಮಾಡ್ಕೋತೀನಿ ಇದನ್ನು. ಓಕೆ, ಸೊ ಇಲ್ಲಿ ಡ್ರ್ಯಾಗ್ ಮಾಡ್ಕೊತೀನಿ. ಸೊ ಈ ಪ್ರಕಾರ ಇಲ್ಲಿ ಸೆಟ್ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಮತ್ತೆ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಮತ್ತೆ ಪುನಃ ಪಿಕ್ಚರ್ದಲ್ಲಿ ಹೋಗಿ, ಓಕೆ, ಇನ್ಸರ್ಟ್ ಪಿಕ್ಚರ್ಸ್. ಸೊ ಇಲ್ಲಿ this device ಮತ್ತು ಇಲ್ಲಿ ನಾನು ಪಿಕ್ಚರನ್ನು ತಗೊಳ್ತೀನಿ. ಓಕೆ, ಸೊ ಪಿಕ್ಚರನ್ನು ಇಲ್ಲಿ ತಗೊಳ್ತೀನಿ ನಾನು ಪಿಕ್ಚರೊಂದು. ಓಕೆ ಓಕೆ, ಸೊ ಈಗ ಮತ್ತೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಪೊಸಿಷನ್ ಕೊಡಬೇಕಾಗ್ತದೆ. ಇಲ್ಲಿ ಒಂದು ಯಾವುದಾದ್ರೂ ಪೊಸಿಷನ್ ಕೊಡೋದು, ಮತ್ತು ಇಲ್ಲಿ ರಿಮೂವ್ ಬ್ಯಾಕ್ಗ್ರೌಂಡ್, ಇಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿ, ಸೊ ಇದನ್ನು ಪಿಂಕ್ ಏರಿಯಾ ಎಲ್ಲನೂ ನಾವಿಲ್ಲಿ ರಿಮೂವ್ ಮಾಡ್ಕೋಬೇಕಾಗ್ತದೆ. ಓಕೆ, ಸೊ ಪಿಂಕ್ ಏರಿಯಾ ಏನಾಗ್ತದೆ, ಅದು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ತದೆ. ಸೊ ಅದಕ್ಕೆ ನಾವಿಲ್ಲಿ ನಮ್ಮ ಇಮೇಜ್ ಮೇಲೆ ಪಿಂಕ್ ಏರಿಯಾ ಬಂದಿತ್ತಪ್ಪ ಅಂದರೆ ಇಲ್ಲಿ ಪ್ಲಸ್ ಸಿಂಬಲ್ ತಗೊಂಡು ಅದನ್ನೆಲ್ಲನೂ ರಿಮೂವ್ ಮಾಡ್ಕೋಬೇಕು. ಓಕೆ ಓಕೆ, ಸೊ ಎಲ್ಲ ನಾನು ರಿಮೂವ್ ಮಾಡಿದ್ದೀನಿ. ಮತ್ತೆ ಇಲ್ಲಿ ಕೀಪ್ ಚೇಂಜಸ್ ಮಾಡ್ತೀನಿ. ಕೀಪ್ ಚೇಂಜ್ ಮಾಡಿದ ನಂತರ ಮತ್ತೆ ಪುನಃ ಇಲ್ಲಿ ಕ್ರಾಪ್ ಮಾಡ್ಕೋತೀನಿ. ಓಕೆ, ಇಮೇಜನ್ನು ಕ್ರಾಪ್ ಮಾಡ್ತೀನಿ. ಇಮೇಜನ್ನು ಕ್ರಾಪ್ ಮಾಡಿದ ನಂತರ ಪುನಃ ಮತ್ತೆ ನಾನು ಇಲ್ಲಿ ಏನು ಮಾಡ್ತೀನಿ, ಕ್ರಾಪ್. ಓಕೆ, ಸೊ ಆಗ ಕ್ರಾಪ್ ಆಗಿದೆ. ಕ್ರಾಪ್ ಆದ ನಂತರ ನಾನು ಇದನ್ನು ಸ್ಮಾಲ್ ಮಾಡಿ ಸೊ ಇಲ್ಲಿ ತಂದಿಡ್ತೀನಿ. ಓಕೆ, ಇಲ್ಲಿ ನಾವು ಕೀಬೋರ್ಡ್ ಮುಖಾಂತರ ಇಲ್ಲಿ ಅಪ್ ಮತ್ತು ಲೆಫ್ಟ್ ರೈಟ್ ಇಲ್ಲಿ ನಾವಿಲ್ಲಿ ಸೆಟ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ಇದನ್ನು ಸೆಟ್ ಮಾಡ್ಕೋತೀನಿ. ಸೊ ಇದನ್ನು ಇಮೇಜನ್ನು ಸೆಟ್ ಮಾಡ್ಕೋತೀನಿ. ಮತ್ತು ಪುನಃ ಇಲ್ಲಿ ಕಂಟ್ರೋಲ್ ಡಿ ಮಾಡಿದಾಗ ಪುನಃ ಮತ್ತೊಂದು ಇಮೇಜ್ ಬರ್ತದೆ. ಸೊ ಅದನ್ನ ಇಲ್ಲಿ ರೈಟ್ ಸೈಡ್ ತಂದ ಇಡೋಣ. ಓಕೆ, ಸೊ ಇಲ್ಲಿ ರೈಟ್ ಸೈಡ ಇಡ್ತೇನೆ ಇಮೇಜನ್ನು. ಸೊ ಇದನ್ನು ಕೂಡ ಇಲ್ಲಿ ಈ ಕಡೆ ಇಡೋಣ. ಓಕೆ, ಸೊ ಈ ಪ್ರಕಾರ ಇಟ್ಟ ನಂತರ ಇದನ್ನು ಸ್ವಲ್ಪ ಏನು ಮಾಡೋಣ, ಡ್ರ್ಯಾಗ್ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ ಏನು ಮಾಡೋಣಪ್ಪ ಅಂದ್ರೆ ಮತ್ತೆ ಪುನಃ ಇಲ್ಲಿ ಇಮೇಜ್ಗೆ ಹೋಗಬೇಕಾಗ್ತದೆ. ಇನ್ಸರ್ಟ್ದಲ್ಲಿ ಇಮೇಜನ್ನು ತಗೊಳ್ಳೋಣ. ಮತ್ತೆ ಪುನಃ ಇಲ್ಲಿ ಇನ್ಸರ್ಟ್ ಇಮೇಜ್.
ಓಕೆ, ಮತ್ತು ಇಲ್ಲಿ ನಾನು ಏನು ಮಾಡ್ತೀನಿ, ಇನ್ಸರ್ಟ್ದಲ್ಲಿ ಹೋಗಿ ಇಮೇಜನ್ನು ತಗೋತೀನಿ. ಓಕೆ, ಈಗ ಇಮೇಜನ್ನು ತಗೊಂಡಿದ್ದೀನಿ. ಓಕೆ, ಸೊ ಇದು ಇಮೇಜ್ಗೆ ನಾವು ಇಲ್ಲಿ ಏನು ಮಾಡಬೇಕಾಗ್ತದ, ಪೊಸಿಷನನ್ನು ಕೊಡೋಣ. ಓಕೆ, ಸೊ ಇಲ್ಲಿ ಕೊಟ್ಟ ನಂತರ ಇಲ್ಲಿ ನಾವೇನು ಮಾಡೋಣ ಅಂದರೆ ಇಲ್ಲಿ ಮತ್ತೆ ಪುನಃ ಇಮೇಜ್ದಲ್ಲಿ ಹೋಗಿ ಇನ್ಸರ್ಟ್, ಮತ್ತು ಇಲ್ಲಿ ಪಿಕ್ಚರ್ಸ್, this device. So ಇಲ್ಲಿ ನಾವೇನು ಮಾಡೋಣ ಅಂದ್ರೆ ಮತ್ತೆ ಪುನಃ ಪಿಕ್ಚರ್ ತಗೊಳ್ಳೋಣ. ಓಕೆ, ಓಕೆ, ಸೊ ಇದಕ್ಕೂ ಕೂಡ ನಾವೇನು ಮಾಡೋಣ, ಇಲ್ಲಿ ಪೊಸಿಷನ್ ಕೊಡೋದು. ಪೊಸಿಷನ್ ಕೊಟ್ಟ ನಂತರ ರಿಮೂವ್ ಬ್ಯಾಕ್ಗ್ರೌಂಡ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಡ್ರ್ಯಾಗ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಷ್ಟು ಮಾಡಿದ ನಂತರ ಮತ್ತು ನಾವು ಪುನಃ ಏನು ಮಾಡಬೇಕಿಲ್ಲಿ, ಓಕೆ, ಇಲ್ಲಿ ಕೀಪ್ ಚೇಂಜಸ್ ಆದ ನಂತರ ಇದನ್ನು ಪುನಃ ನಾನು ಏನು ಮಾಡ್ತೀನಿ, ಇಲ್ಲಿ ಸ್ಮಾಲ್ ಸೈಜ್ ಮಾಡಿ ಇಲ್ಲಿ ಕೆಳಗಡೆ ತಂದಿಡ್ತೀನಿ. ಓಕೆ, ಸೊ ಮತ್ತೆ ಪುನಃ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇಮೇಜ್ ತಗೊಳ್ತೀನಿ. ಓಕೆ, ಇದೊಂದು ಇಮೇಜ್ ಇಲ್ಲಿ ಇಟ್ಟಿದ್ದೀನಿ. ಮತ್ತೆ ಪುನಃ ಏನು ಮಾಡೋಣ, ಇಲ್ಲಿ ಇನ್ಸರ್ಟ್ದಲ್ಲಿ ಹೋಗಿ ಮತ್ತೆ ಪುನಃ ಇಮೇಜ್ ತಗೊಳ್ಳೋಣ, this device. Okay, ಇವಾಗ ಮತ್ತೆ ನಾನು ಪುನಃ ಇಮೇಜನ್ನು ತಗೋತೀನಿ. ಓಕೆ, ಸೊ ಇವಾಗ ಮತ್ತೆ ಇಮೇಜನ್ನು ತಗೊಳ್ತೀನಿ. ಓಕೆ, ಸೊ ಇಲ್ಲಿ ಇಮೇಜ್ಗೆ ಪೊಸಿಷನನ್ನು ಕೊಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿ ಪೊಸಿಷನ್ ಕೊಟ್ಟ ನಂತರ ಮತ್ತೆ ಪುನಃ ನಾವೇನು ಮಾಡಬೇಕಾಗ್ತದೆ, ಇಲ್ಲಿ ರಿಮೂವ್ ಬ್ಯಾಕ್ಗ್ರೌಂಡ್. ಓಕೆ, ಸೊ ಇಲ್ಲಿ ಪ್ಲಸ್ ಮೇಲೆ ಮೈನಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಬ್ಯಾಕ್ಗ್ರೌಂಡ್ ಬಂದಿದೆ, ಅದನ್ನೆಲ್ಲನೂ ರಿಮೂವ್ ಮಾಡ್ಕೊಳ್ಳೋಣ. ಓಕೆ, ಸೊ ಮತ್ತೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಪ್ಲಸ್ ಮೇಲೆ ಬಂದು ಈ ಒಂದು ಪಿಂಕನ್ನು ತೆಗಿಬೇಕು ಆ ಏರಿಯಾನ. ಓಕೆ, ಸೊ ಇಷ್ಟು ಮಾಡಿದ ನಂತರ ಇಲ್ಲಿ ಕೀಪ್ ಚೇಂಜ್ ಅನ್ಬೇಕಾಗ್ತದೆ. ಕೀಪ್ ಚೇಂಜ್ ಆದ ನಂತರ ಇಲ್ಲಿ ಮತ್ತೆ ಇಲ್ಲಿ ಕ್ರಾಪ್.
ಈ ಪ್ರಕಾರ ನಾವಿಲ್ಲಿ ಕ್ರಾಪ್ ಮಾಡ್ಕೋಬೇಕಾಗ್ತದೆ. ಓಕೆ, ಇವಾಗ ಮತ್ತೆ ಪುನಃ ಕ್ರಾಪ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಇಮೇಜನ್ನು ನಾವಿಲ್ಲಿ ತಂದಿಡ್ಬೋದು. ಓಕೆ, ಸೊ ಇದರ ನಂತರ ಮತ್ತೆ ನಾನು ಇಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಮತ್ತೆ ಇಮೇಜ್ ತೊಗೊಂಡು ಬರ್ತೀನಿ. ಓಕೆ, ಇಲ್ಲಿ ಇನ್ಸರ್ಟ್ ಪಿಕ್ಚರ್ this device, ಮತ್ತು ಇಲ್ಲಿ ಪುನಃ ಇಮೇಜನ್ನು ತಗೊಳ್ಳೋಣ. ಓಕೆ, ಸೊ ಮತ್ತೆ ಇದಕ್ಕೆ ಪೊಸಿಷನನ್ನು ಕೊಡಬೇಕಾಗ್ತದೆ. ಓಕೆ, ಇಲ್ಲಿ ಪೊಸಿಷನ್ ಕೊಟ್ಟ ನಂತರ ನಾವಿಲ್ಲಿ ಏನು ಮಾಡಬೇಕಾಗ್ತದಪ್ಪ ಅಂದರೆ ರಿಮೂವ್ ಬ್ಯಾಕ್ಗ್ರೌಂಡ್. ಓಕೆ, ಸೊ ಇವಾಗ ಇಲ್ಲಿ ರಿಮೂವ್ ಬ್ಯಾಕ್ಗ್ರೌಂಡ್. ಓಕೆ, ಇಲ್ಲಿ ರಿಮೂವ್ ಬ್ಯಾಕ್ಗ್ರೌಂಡ್ ಮಾಡೋಣ. ಓಕೆ, ಇವಾಗ ಕೀಪ್ ಚೇಂಜಸ್ ಅಂದ್ಕೊಳ್ಳಿ ಏನಾಗ್ತದೆ, ಇಲ್ಲಿ ಎಲ್ಲ ಬ್ಯಾಕ್ಗ್ರೌಂಡ್ ಹೋಗ್ತದೆ. ಸೊ ಇಲ್ಲಿ ಮತ್ತೆ ನಾನು ಪುನಃ ಇಲ್ಲಿ ಇಮೇಜನ್ನು ಇಲ್ಲಿ ತಂದಿಡ್ತೀನಿ. ಸೊ ಇಷ್ಟು ಆದ ನಂತರ ನಾವು ಇಲ್ಲಿ ಕನ್ನಡದಲ್ಲಿ ಒಂದು ಮೆಸೇಜನ್ನು ಟೈಪ್ ಮಾಡ್ಕೋಬೇಕಾಗ್ತದೆ. ಸೊ ಇವಾಗ ಇಲ್ಲಿ ನಾನು ನುಡಿಯನ್ನು ಓಪನ್ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಇಲ್ಲಿ ನುಡಿ ಓಪನ್ ಮಾಡಿದ್ದೀನಿ. ಸೊ ಇವಾಗ ನಾನು ನೇರ್ ನುಡಿ ಎಂದು ಇಲ್ಲಿ ಮಿನಿಮೈಸ್ ಮಾಡಿ ಇಡ್ತೀನಿ. ಮತ್ತು ಇಲ್ಲಿ ಬಂದು ಇನ್ಸರ್ಟ್ದಲ್ಲಿ ಬರಬೇಕು. ಇನ್ಸರ್ಟ್ದಲ್ಲಿ ಬಂದ ನಂತರ ಇಲ್ಲಿ ಶೇಪ್ದಲ್ಲಿ ಬಂದು ನಾವಿಲ್ಲಿ ಟೆಕ್ಸ್ಟ್ ಬಾಕ್ಸನ್ನು ತೊಗೋಬೇಕು. ಓಕೆ, ಟೆಕ್ಸ್ಟ್ ಬಾಕ್ಸನ್ನು ಇಲ್ಲಿ ಡ್ರ್ಯಾಗ್ ಮಾಡಿದ ನಂತರ ಇಲ್ಲಿ ಸೇಫ್ ಫಿಲ್ ಮತ್ತು ಇಲ್ಲಿ ನೋ ಫಿಲ್ ಅನ್ನೋದು, ಇಲ್ಲಿ ನೋ ಔಟ್ಲೈನ್. ಓಕೆ, ಸೊ ಈಗ ನೋ ಔಟ್ಲೈನ್ ಅಂದು ನಾವು ಇಲ್ಲಿ ಹೋಮ್ದಲ್ಲಿ ಬಂದು ಕನ್ನಡ ಅಕ್ಷರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ನಾನು ಇಲ್ಲಿ ಓ ನಜು 17 ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಲ್ಲಿ ನಾವು ಇಲ್ಲಿ ಮೆಸೇಜನ್ನು ಬರಿತೀನಿ. ಓಕೆ, ಇಲ್ಲಿ ಮೆಸೇಜನ್ನು ಬರೆಯೋಣ. ನಾಡಿನ ಸಮಸ್ತ ಜನತೆಗೆ ಓಕೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಓಕೆ ದಸರಾ ಹಬ್ಬದ ಇಲ್ಲಿ ಡ್ರ್ಯಾಗ್ ಮಾಡೋಣ. ಓಕೆ, ದಸರಾ ಹಬ್ಬದ ಮತ್ತೆ ಇಲ್ಲಿ ಎಂಟ್ರ್ ಕೊಟ್ಟು ಹಾರ್ದಿಕ ಶುಭಾಶಯಗಳು.
ಓಕೆ, ಇವಾಗ ಇಲ್ಲಿ ಡ್ರ್ಯಾಗ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಸೆಲೆಕ್ಟ್ ಮಾಡಿಕೊಂಡು, ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಸೆಂಟರ್ ಅಲೈನ್ಮೆಂಟ್ ಕೊಡೋದು. ಇಲ್ಲಿ ನಾವಿಲ್ಲಿ ಸೈಜನ್ನು ಜಾಸ್ತಿ ಮಾಡ್ಕೊಳ್ಳೋಣ. ಓಕೆ, ಸೈಜ್ ಜಾಸ್ತಿ ಮಾಡ್ಕೊಂಡ ನಂತರ ಇಲ್ಲಿ ಕಲರ್ ಕೂಡ ನಾವಿಲ್ಲಿ ಕೊಡ್ಬೋದು. ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಕಲರನ್ನು ಅಪ್ಲೈ ಮಾಡ್ಕೊಳ್ತೀನಿ. ಓಕೆ, ಇಲ್ಲಿ ಟೆಕ್ಸ್ಟ್ ಕಲರ್ ವೈಟ್ ಕೊಡ್ತೀನಿ. ಓಕೆ, ಸೈಜನ್ನು ಇಲ್ಲಿ ಜಾಸ್ತಿ ಮಾಡ್ಕೊಳ್ತೀನಿ. ಮತ್ತೆ ಪುನಃ ಸೆಲೆಕ್ಟ್ ಮಾಡಿಕೊಂಡು ಸೈಜನ್ನು ಹೆಚ್ಚು ಮಾಡೋಣ. ಓಕೆ, ಓಕೆ, ನಾಡಿನ ಸಮಸ್ತ ಜನತೆಗೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತೇಳಿ ನಾನು ಇಲ್ಲಿ ಒಂದು ಗ್ರೀಟಿಂಗ್ಸನ್ನು ಕನ್ನಡದಲ್ಲಿ MS ವರ್ಡ್ದಲ್ಲಿ ನಿಮಗೆ ಮಾಡಿ ತೋರಿಸಿದ್ದೀನಿ. ಸೊ ಇದನ್ನು ನಾವು ಕಂಟ್ರೋಲ್ ಪಿ ಮಾಡಿ ನೋಡಿದಾಗ ಈ ಪ್ರಕಾರ ಅದು ಸೆಟ್ ಆಗಿರ್ತದೆ. ಓಕೆ, ಸೊ ಇಲ್ಲಿ ನೋಡಿರಿ ಅಡ್ಜಸ್ಟ್ ಆಗಬೇಕಾಗ್ತದೆ. ಸೊ ಇಲ್ಲಿ ನಾವು ಮತ್ತೆ ಏನು ಮಾಡಬೇಕು, ಇಲ್ಲಿ ಪುನಃ ಇಲ್ಲಿ ಬಂದು ಇವುಗಳನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ. ಓಕೆ, ಸೊ ಇದನ್ನು ಸ್ವಲ್ಪ ಈ ಕಡೆ ಡ್ರ್ಯಾಗ್ ಮಾಡ್ಕೊಳ್ಳೋಣ. ಓಕೆ, ಮತ್ತು ಇದನ್ನು ಓಕೆ, ಮತ್ತೆ ಕಂಟ್ರೋಲ್ ಪಿ. ಸೊ ಇವಾಗ ಏನು ಮಾಡಿದ್ದು ನಾವು ಇಲ್ಲಿ ಸೆಟ್ಟ ಈ ಪ್ರಕಾರ ನಾವು ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾನು ಯಾವ ರೀತಿಯಾಗಿ ಒಂದು ಗ್ರೀಟಿಂಗ್ಸ್ ಕಾರ್ಡನ್ನು ಕನ್ನಡದಲ್ಲಿ ರೆಡಿ ಮಾಡೋದು, MS ವರ್ಡ್ದಲ್ಲಿ ಕನ್ನಡದಲ್ಲಿ ಒಂದು ಗ್ರೀಟಿಂಗ್ಸ್ ಕಾರ್ಡನ್ನು ಯಾವ ರೀತಿ ರೆಡಿ ಮಾಡೋದು, ಎಕ್ಸಾಂಪಲಾಗಿ ನಾನಿಲ್ಲಿ ಒಂದು ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳ ಒಂದು ಗ್ರೀಟಿಂಗ್ಸ್ ಕಾರ್ಡನ್ನು ನಾನು ಇಲ್ಲಿ ರೆಡಿ ಮಾಡಿ ತೋರಿಸಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.